ನಮಸ್ಕಾರ ಎಲ್ರಿಗೂ. ಮತ್ತೊಂದು ವಿಷಯ ತೆಗೆದುಕೊಂಡು ನಿಮ್ಮ ಮುಂದೆ ಕೂತಿದ್ದೀನಿ. ಮಾತು ಪ್ರಾರಂಭಕ್ಕಿಂತ ಮೊದಲು ಮಾಮೂಲಿನಂತೆ ತಮ್ಮಲ್ಲೆಲ್ಲ ಪ್ರಾರ್ಥನೆ, ಯಾರ್ಯಾರು ನನ್ನ ವೀಡಿಯೋಗಳನ್ನು ನೋಡ್ತಾ ಇದ್ದೀರಾ ಮತ್ತು ಮೆಚ್ಕೊಳ್ತಾ ಇದ್ದೀರಾ, ದಯಮಾಡಿ ಅವುಗಳನ್ನು ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೂ ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬರ್ ಮಾಡಿ, ಸಬ್ಸ್ಕ್ರೈಬರ್ಗಳಾಗಿ ಆ ಬಟನ್ ಒತ್ತೋದ್ರ ಮೂಲಕ ಅನ್ನುವಂಥ ಮಾತನ್ನು ಹೇಳ್ತಾ ನಾನು ನಮ್ಮ ವಿಷಯಕ್ಕೆ ಹೋಗ್ತಾ ಇದ್ದೀನಿ. ಇವತ್ತು ನಾನು ತಂದಿರತಕ್ಕಂಥ ವಿಷಯ, ನೀವು ಕೇಳಿ ಏನು ಬೇಕು ಅಂತ ಆರ್ಡ್ರನ್ನ ಕೋರ್ಟಿಂದ ಕೇಳ್ತಿರೋ ಆ ಆರ್ಡ್ರ್ ಜೊತೆಗೆ ಮತ್ಯಾವುದರ ಆರ್ಡ್ರನ್ನ ಮತ್ಯಾವುದಾರ ಪರಿಹಾರನ ಕೋರ್ಟ್ ಕೊಡ್ಬೋದೇ? ಅಥವಾ ಬೇರೆ ಶಬ್ದಗಳಲ್ಲಿ ಹೇಳೋದಾದರೆ, ಪರಿಹಾರ ನೀವು ಯಾವುದೇ ಪ್ರಾರ್ಥನೆಯನ್ನು ಕೋರ್ಟ್ನಿಂದ ಕೇಳಬೇಕಾದ್ರೆ ಜವಾಬ್ದಾರಿಯಿಂದ ಇರಬೇಕು, ಎಚ್ಚರವಾಗಿರಬೇಕು. ಈ ವಿಷಯದ ಬಗ್ಗೆ ಮಾತಾಡ್ತಾ ಇದ್ದೀನಿ. ಈಗ ನೀವೆಲ್ಲ ಕೋರ್ಟಿಗೆ ಹೋಗ್ತೀರಾ, ಏನೋ ಒಂದು ಸಮಸ್ಯೆ ಬಂದಿರುತ್ತೆ, ಹೋಗ್ತೀರಾ, ಅರ್ಜಿದಾರರಾಗಿ ಅಥವಾ ವಾದಿಯಾಗಿ, ಪ್ಲೈಂಟಿಫ್ ಆಗಿ ಕೋರ್ಟಿನ ಮುಂದೆ ಹೋಗ್ತೀರಾ, ಹೌದಾ? ಯಾರು ನಿಮಗೆ ಸಮಸ್ಯೆ ಉಂಟು ಮಾಡಿದಾರೆ ಅವ್ರ ವಿರುದ್ಧ ಕೇಸನ್ನು ಹಾಕ್ತೀರಾ. ಹಾಕಿದಾಗ ನೀವು ಯಾವ ಜಡ್ಜ್ಮೆಂಟ್ ಡಿಕ್ರಿ ಬೇಕು, ಯಾವ ಥರದ ಆಜ್ಞೆ ಕೋರ್ಟಿಂದ ಬೇಕು ಅಂತ ಮೊದಲೇ ಯೋಚನೆ ಮಾಡಿ ಹಾಕ್ತೀರಾ, ಹೌದಾ? ಇಂಜಂಕ್ಷನ್ ದಾವಾ ಹಾಕ್ತೀರಾ, ಪಾರ್ಟಿಷನ್ಗೆ ಹಾಕ್ತೀರಾ, ಮತ್ತು ಘೋಷಣೆ ದಾವಾ, ಡಿಕ್ಲರೇಷನ್ ದಾವಾ, ಮತ್ತು ಸ್ವಾಧೀನ ಕೊಡಿಸಿ ಸ್ವಾಮಿ ಅಂತ ಹಾಕ್ತೀರಾ, ಮತ್ತು ನಂಗೆ ಹಣ ವಸೂಲು ಮಾಡಿಕೊಡಿ ಅಂತ ಹೇಳ್ತೀರಾ, ಇತ್ಯಾದಿ ಇತ್ಯಾದಿ ಪ್ರಾರ್ಥನೆ ಮಾಡ್ತೀರಾ. ಆದರೆ ಈ ಒಂದು ಪ್ರಾರ್ಥನೆ ನೀವು ಮಾಡಬೇಕಾದ್ರೆ ನಿಮಗೊಂದು ವಿಷಯ ಗೊತ್ತಿದೆಯಾ? ಕೋರ್ಟು ನೀವು ಕೇಳಿರ್ತಕ್ಕಂಥ ಪ್ರಾರ್ಥನೆ ಅಲ್ಲದಲ್ಲೇ ಬೇರೆ ಯಾವ ಜೊತೆಗೆ ಅನುಕೂಲವಾದಂಥ ಮತ್ತೊಂದು ಯಾವುದಾರ ಪ್ರಾರ್ಥನೆಯನ್ನು ಮತ್ತು ರಿಲೀಫನ್ನು, ಜಡ್ಜ್ಮೆಂಟನ್ನು ಅಥವಾ ನಿಮ್ಗೆ ಅನುಕೂಲ ಆಗಲಿ ಅಂತೇಳಿ ಮತ್ಯಾವುದಾದ್ರೂ ಆರ್ಡ್ರನ್ನ ಅದ್ರ ಜೊತೆ ಕೊಡ್ಬೋದೇ? ಕೊಡೋಕ್ಕೆ ಬರಲ್ಲ. ಅದನ್ನು ಹೇಳಕ್ಕೆ ಹೊರಟರು. ಈಗ ನೀವು ಒಂದು ದಾವಾ ಹಾಕಿದಾಗ ಏನನ್ನು ಕೇಳಿರ್ತೀರೋ ಅಷ್ಟು ಮಾತ್ರ ಕೊಡಬೇಕು. ಅಷ್ಟು ಮಾತ್ರ ಕೊಡೋದಕ್ಕೆ ಕೋರ್ಟಿಗೆ ಒಂದು ಅಧಿಕಾರ ಇರುತ್ತೆ, ಅದು ಕರ್ತವ್ಯ. ಈಗ ನಾವು ಜನರಲಾಗಿ ಮಾತಾಡ್ತೀವಿ, ಕೋರ್ಟಿಗೊಂದು ಅಂತರ್ಗತ ಅಧಿಕಾರ ಇದೆ, ಇನ್ಹೆರೆಂಟ್ ಪವರ್ ಇದೆ ಅಂತ ಮಾತಾಡ್ತೀವಿ, ಹೌದಾ? ಅದಿದೆ, ಹೌದು. ಸೆಕ್ಷನ್ ನೂರ ಐವತ್ತೊಂದು ಸಿ ಪಿ ಸಿನಲ್ಲಿದೆ. ಕೋರ್ಟು ತನ್ನ ವಿವೇಚನಾ ಅಧಿಕಾರ ಬಳಸಿ ಯಾವುದೇ ಆಜ್ಞೆಯನ್ನು ಮಾಡಬಹುದು, ಪಾರ್ಟಿಗಳಿಗೆ ಅನುಕೂಲ ಮಾಡಿಕೊಡ್ಬೇಕು ಮತ್ತು ನ್ಯಾಯದ ಹಿತದೃಷ್ಟಿಯಿಂದ ಅಂತ ಹೇಳ್ತಾರೆ. ಸುಪ್ರೀಂ ಕೋರ್ಟು ಹೇಳಿದೆ. ಆದರೆ ಆದರೆ ಅದೇ ಸುಪ್ರೀಂ ಕೋರ್ಟು ಈ ಒಂದು ನೀವು ಕೇಳ್ಕೊಂಬಂದಿರ್ತೀರಲ್ಲ ಪ್ರಾರ್ಥನೆ, ಏನು ಪರಿಹಾರ ಬೇಕು, ಏನು ಆಜ್ಞೆ ಬೇಕು, ಏನು ಜಡ್ಜ್ಮೆಂಟ್ ಬೇಕು ಅಂತ, ಆ ವಿಷಯದಲ್ಲಿ ನೀವು ಇನ್ನೆರೆಂಟ್ ಪವರ್ನ ಉಪಯೋಗಿಸೋಕ್ಕೆ ಬರಲ್ಲ, ಅದು ಇನ್ನೆರೆಂಟ್ ಪವರ್ ವ್ಯಾಪ್ತಿಗೆ ಬರೋದಿಲ್ಲ. ಆದ್ದರಿಂದ ಕೋರ್ಟಿಗೆ ಬಂದಂಥ ಪಾರ್ಟಿಗಳು ಏನು ಪ್ರಾರ್ಥನೆ ಕೇಳ್ತಾರೋ ಅದನ್ನು ಮಾತ್ರ ಕೊಡಬೇಕು. ಅದನ್ನು ಮೀರಿದ ಪಾ ಪ್ರಾರ್ಥನೆಯಿಂದ ಕೊಟ್ಟರೆ ಅದು ಮಿಸ್ಕ್ಯಾರೇಜ್ ಆಫ್ ಜಸ್ಟಿಸ್ ಆಗುತ್ತೆ ಅಂತ ಹೇಳಿದ್ದಾರೆ, ಅನ್ಯಾಯ ಆಗುತ್ತೆ, ನ್ಯಾಯದ ಹಿತದೃಷ್ಟಿಯಿಂದ ಮಾಡ್ದಂಗೆ ಆಗೋದಿಲ್ಲ ಅನ್ನೋ ಮಾತನ್ನು ಸುಪ್ರೀಂ ಕೋರ್ಟು ಜಡ್ಜ್ಮೆಂಟ್ಗಳಲ್ಲಿ ಹೇಳಿದೆ. ಸೊ ಆದ್ದರಿಂದ ನಾ ಕೆಳಹಂತದ ಕೋರ್ಟ್ಗಳು ಯಾವುದೇ ಇರಲಿ, ಅದು ಹೈಕೋರ್ಟ್ಗೂ ಅನ್ವಯ ಆಗುತ್ತೆ, ಗೊತ್ತಾಯ್ತಾ? ಆ ಕೋರ್ಟ್ಗಳು ಯಾವುದೇ ಪಾರ್ಟಿ ಯಾವುದೇ ಪರಿಹಾರ ಕೇಳಿ, ಯಾವುದೇ ಜಡ್ಜ್ಮೆಂಟ್ ಕೇಳಿ, ಯಾವುದನ್ನೇ ಪ್ರಶ್ನೆ ಮಾಡಿ ಕೋರ್ಟಿನ ಬಂದು ಬಂದಾಗ ಅವ್ರು ಏನು ಕೇಳಿರ್ತಾರೆ ಅದಕ್ಕೆ ಮಾತ್ರ, ಅವರು ತಮ್ಮ ಒಕ್ಕಡೆಯಲ್ಲಿ ಏನು ಹೇಳಿರ್ತಾರೆ ಮತ್ತು ಏನು ಕೇಳಿರ್ತಾರೆ ಅಷ್ಟಕ್ಕೆ ಮಾತ್ರ ತಮ್ಮ ತೀರ್ಪನ್ನು ಸೀಮಿತಗೊಳಿಸಬೇಕು ಅನ್ನೋ ಮಾತನ್ನು ಸುಪ್ರೀಂ ಕೋರ್ಟ್ ಹೇಳಿದೆ. ಇದರಿಂದ ನಮಗೆ ಯಾರ್ಯಾರು ದಾವ ಹಾಕ್ಕೊಂಡು ಅರ್ಜಿ ಹಾಕ್ಕೊಂಡು ಕೋರ್ಟಿಗೆ ಹೋಗ್ತೀವಿ ಅವರಿಗೆಲ್ಲ ಎಚ್ಚರ ಎಚ್ಚರ ಆಗಬೇಕು. ಎಚ್ಚರಿಕೆ ಗಂಟೆ ಇದು. ಏನಂದರೆ, ನೀವು ಕೋರ್ಟಿಗೆ ಹೋದಾಗ ಚರ್ಚೆ ಮಾಡಿ ನಿಮ್ಮ ಲಾಯರ್ ಹತ್ರ ಗೊತ್ತಾ? ನಿಮ್ಮ ಏನು ವಿಷಯ, ಕೇಸಿನ ವಿಷಯ ಇದೆ, ವಿಚಾರಣೆ ಮಾಡಿಕೊಂಡು ಚರ್ಚೆ ಮಾಡಿಕೊಂಡು ಏನು ಹಾಕಿದ್ರೆ ನಂಗೆ ಉತ್ತಮ, ಯಾವ ತೀರ್ಪನ್ನು, ಯಾವ ಪರಿಹಾರವನ್ನು, ಯಾವ ಆಜ್ಞೆಯನ್ನು ಪಡೆದ್ರೆ ನಂಗೆ ಅನುಕೂಲ ಆಗುತ್ತೆ ಅಂತ ಯೋಚನೆ ಮಾಡಿ ಆ ಪ್ರಕಾರವೇ ಹಾಕಬೇಕು. ಇಲ್ಲದೋ ಹೋದರೆ ಕಷ್ಟ ಆಗುತ್ತೆ. ಮತ್ತು ತದನಂತರದ ಕೇಸ್ ಹಾಕಿದ ನಂತರ ನಿಮ್ಗೇನಾರ ಹಾಕಿದ ತಪ್ಪಾಯಿತು, ಇದೆಲ್ಲ ಅದು ಕೇಳಬೇಕಿತ್ತು ಅಂದರೂ ಕೂಡ ನೀವು ತಿದ್ದುಪಡಿ ಮಾಡಿಕೊಂಡು ನಿಮ್ಮ ಯಾವುದಕ್ಕೆ ದಾವಾ ದಾವಕ್ಕೆ ತಿದ್ದುಪಡಿ ಮಾಡಿಕೊಂಡು ಅದನ್ನು ಕೇಳ್ಬೋದು, ಗೊತ್ತಾಯ್ತಾ? ಆದರೆ ಏನು ಹೆಚ್ಚಿನ ಒಂದು ಕೇಳಿ ಏನೇನು ನೀವು ಪರಿಹಾರ ಕೇಳ್ತೀರ ಕೋರ್ಟಿಂದ, ಯಾವ ಆಜ್ಞೆ ಕೇಳಿದ್ರು ಅದಕ್ಕೆ ನೀವು ತಕ್ಕಂಥ ಕೋರ್ಟ್ ಫೀ ಕಟ್ಟಬೇಕಾಗತ್ತೆ, ಅದು ಗೊತ್ತಿರಬೇಕು ನಿಮಗೆ, ಆಯಿತಾ? ಈಗ ಕೆಲವು ಉದಾಹರಣೆ ಕೊಡ್ತೀನಿ ನಿಮಗೆ ಯಾವ ಥರ ಸಂದರ್ಭ ಬರುತ್ತೆ ಅಂತ. ನೀವೀಗ ನಿಮ್ಮ ಯಾವುದೋ ಒಂದು ನಗರ ಪ್ರದೇಶದ ಆಸ್ತಿ ಇರ್ಬೋದು ಅಥವಾ ನಿಮ್ಮ ಜಮೀನು, ಕೃಷಿ ಭೂಮಿ ಇರ್ಬೋದು, ಅದಕ್ಕೆ ಖಾತೆ ಪಾಣಿ ಇರುತ್ತೆ ನಿಮ್ಮ ಹೆಸರಿಗೆ, ಸ್ವಾಧೀನ ನೀವಿರಲ್ಲ. ನೀವು ಯಾರೋ ಒಬ್ಬರು ಹೇಳ್ತಾರೆ, ಅಥವಾ ನಾನೇ ಲಾಯರಾಗಿ ಹೇಳ್ತೀನಿ ಕೆಲವು ಸಲ, ಏನಂತ, ನೀವೀಗ ಇಂಜಂಕ್ಷನ್ ದಾವಾ ಹಾಕಿ ಸ್ವಾಧೀನ ಬೇಕು ಅಂತ ಕೇಳ್ಕೊಂಡು ಹೋದರೆ ತುಂಬ ವರ್ಷ ಆಗುತ್ತೆ, ತುಂಬ ಲೇಟ್ ಆಗುತ್ತೆ. ಇಂಜೆಕ್ಷನ್ ಆದ ತಕ್ಷಣ ಟೆಂಪ್ರರಿ ಇಂಜೆಕ್ಷನು, ತಾತ್ಕಾಲಿಕ ನಿರ್ಬಂಧಕ ಆಜ್ಞೆ ತಕ್ಷಣ ಸಿಗುತ್ತೆ, ತೊಗೊಂಬಿಡಿ. ಅದರ ಆಧಾರದ ಮೇಲೆ, ಅದರ ಸ್ಟ್ರೆಂತ್ ಮೇಲೆ ನೀವು, ಗೊತ್ತಾಯ್ತಾ, ನೀವು ಬಲವಂತವಾಗಿ ಸ್ವಾಧೀನ ತೊಗೋಬೋದು. ಯಾರಾದರೂ ಬಂದರೆ ನಾವು ಸ್ವಾಧೀನದಲ್ಲೇ ಇದ್ದೀವಿ, ಆ ಪ್ರಕಾರವೇ ಕೋರ್ಟ್ ಆಜ್ಞೆ ಕೊಟ್ಟಿದೆ ಅಂತ ಹೇಳ್ಬೋದು. ಅವರಿಗೆ ತಮ್ಮ ವಿರುದ್ಧ ಒಂದು ಆಜ್ಞೆ ತರೋದಕ್ಕೆ ಅಥವಾ ಒಂದು ಇಂಜೆಕ್ಷನ್ ಆರ್ಡರ್ ಇದೆ, ಅದು ವೆಕೆಟ್ ಮಾಡಿಸ್ಕೊಂಬನ್ನಿ ಅಂತ ಹೇಳಿ ಅಂತ ಪೊಲೀಸ್ನವ್ರಿಗೂ ಹೇಳಿ ಬೇಕಾದ್ರೆ, ಅಥವಾ ನೀವೇ ಹೇಳಿದ್ರು ಉತ್ತಮ ಅನ್ನೋ ಮಾತನ್ನು ಹೇಳ್ತೀವಿ. ಭಾಳ ಜನ ಅದು ಮಾಡ್ಕೊಳ್ತಾರೆ, ಇಂಜೆಕ್ಷನ್ ತೊಗೊಂಬರ್ತಾರೆ, ಸ್ವಾಧೀನ ಇರೋದಿಲ್ಲ, ಇಂಜೆಕ್ಷನ್ ಆಧಾರದ ಮೇಲೆ ಸ್ವಾಧೀನ ತೊಗೊಳ್ತಾರೆ. ಅದು ಓಕೆ, ಎಲ್ರಿಗೂ ಸಾಧ್ಯವಾಗಲ್ಲ. ಅಂಥ ಸಂದರ್ಭದಲ್ಲಿ ನೀವು ತೊಗೊಳಕ್ಕೆ ಸಾಧ್ಯವಾದ ಸಂದರ್ಭದಲ್ಲಿ ನೀವು ಬರೀ ಇಂಜೆಕ್ಷನ್ ತೊಗೊಂಡು ಸ್ವಾಧೀನ ತೊಗೊಳ್ತೀವಿ ಅಂತ ತಿಳ್ಕೊಂಡು ಬರೀ ಸ್ವಾ ಇಂಜೆಕ್ಷನಿಗೆ ಹಾಕಿದರೆ ನಾಳೆ ಬರೀ ಇಂಜೆಕ್ಷನ್ ನಿಮಗೆ ಜಡ್ಜ್ಮೆಂಟ್ ಆದರೆ ನಿಮಗೆ ಸ್ವಾಧೀನ ಎಲ್ಲಿ ಬರುತ್ತೆ? ಬರಲ್ಲ. ಅದೇ ರೀತಿ ಕೆಲವು ಸಲ ಡಿಕ್ಲರೇಷನ್ನು ಪೊಸೆಷನ್ಗೆ ಹಾಕಬೇಕಾಗತ್ತೆ. ನಾನೇ ಓನರ್ ಅಂತ ಘೋಷಣೆ ಮಾಡಿ ಮತ್ತೆ ಸ್ವಾಧೀನ ಕೊಡಿಸಿ ಅಂತ, ಅಥವಾ ನೀವು ಓನರ್ ಅಂತ ಆಗಿದ್ದರೂ ಕೂಡ, ಪ್ರೂವ್ ಆಗಿದ್ದರೂ ಕೂಡ ಸ್ವಾಧೀನ ಇರೋದಿಲ್ಲ, ಸ್ವಾಧೀನ ಕೊಡಿಸಿ ಅಂತ ದಾವ ಹಾಕಬೇಕಾಗತ್ತೆ, ಗೊತ್ತಾಯ್ತಾ? ಈಗ ನೀವು ಬರೇ ಘೋಷಣೆಗೆ ದಾವ ಹಾಕಿದ್ರಿ ಅಂತ ಇಟ್ಕೊಳ್ಳಿ, ನಾನು ಓನರ್ ಅಂತ ಡಿಕ್ಲೇರ್ ಮಾಡಿ ಅಂತ, ಕೋರ್ಟು ನಿಮ್ಮ ಸಾಕ್ಷಿ ಎದುರುಗಡೆ ಸಾಕ್ಷಿಯನ್ನು ಗಮನಿಸಿ ನೀವೇ ಓನರ್ ಅಂತ ಡಿಕ್ಲೇರ್ ಮಾಡುತ್ತೆ, ಘೋಷಣೆ ಮಾಡುತ್ತೆ ಅಂತ ಇಟ್ಕೊಳ್ಳಿ. ಆಗ ಸ್ವಾಧೀನ ಬರುತ್ತಾ ನಿಮಗೆ? ನೀವು ಸ್ವಾಧೀನ ಕೇಳಿದವ್ರು ಕೋರ್ಟ್ ಯಾಕೆ ಕೊಡುತ್ತೆ? ಕೊಡಲ್ಲ. ನೀವು ಆ ಡಿಕ್ಲೇಷನ್ಗೆ ಹಾಕಿದಾಗ ಸ್ವಾಧೀನದ ಬಗ್ಗೆನೂ ಹೇಳಬೇಕು. ಇಲ್ಲ ನೂರಕ್ಕೆ ನೂರು ಭಾಗ ಸ್ವಾಧೀನ ಇದ್ದು ಅಥವಾ ತಗೊಳ್ತೀನಿ ಆ ಸ್ವಾಧೀನ ಅಂತ ನಿಮ್ಗೆ ಗ್ಯಾರಂಟಿ ಇದ್ದರೆ ಮಾತ್ರ ಆವಾಗ ಬರೇ ಘೋಷಣೆ ದಾವ ಹಾಕಬೇಕು. ಇಲ್ಲ ಸ್ವಾಧೀನಕ್ಕೆ ದಾವ ಹಾಕ್ತೀರ ಕೆಲವು ಸಲ, ಆವಾಗಲೂ ಕೂಡ ಭಾಳ ಹುಷಾರಾಗಿರಬೇಕು. ಡಿಕ್ಲರೇಷನ್ನು ಕೇಳಬೇಕೆ, ಬರೀ ಸ್ವಾಧೀನಕ್ಕೆ ಹಾಕಬೇಕೆ ಅಂತ. ಎದುರುಗಡೆ ಅವರು ನೀವು ಓನರಲ್ಲ ಅಂದ್ಬಿಟ್ರೆ, ನಿಮ್ಮ ಮಾಲೀಕತ್ವನೇ ಕ್ವಶನ್ ಮಾಡಿಬಿಟ್ರೆ, ಆದ್ದರಿಂದ ಪ್ರತಿ ಸಂದರ್ಭವನ್ನು ಅವಲೋಕನ ಮಾಡಿ ನಾನು ಯಾವ ತೀರ್ಪನ್ನು ಕೇಳಬೇಕು ಕೋರ್ಟಿಂದ ಅಂಥೇಳಿ ಮೊದಲೇ ಯೋಚನೆ ಮಾಡಿ, ಸಾಧಕ ಬಾಧಕಗಳ ಬಗ್ಗೆ ನಿಮ್ಮ ಲಾಯರ್ ಹತ್ರಕ್ಕೂ ಚರ್ಚೆ ಮಾಡಿ, ಗೊತ್ತಾಯ್ತಾ? ಆಗ ನೀವು ಯಾವ ತರಹದ ಆ ಜಡ್ಜ್ಮೆಂಟ್ ಮತ್ತು ಡಿಕ್ರಿ ಬೇಕು ಅನ್ನೋದನ್ನು ಕೋರ್ಟಿನ ಮುಂದೆ ತಿಳಿಸ್ಬೇಕು. ಅದನ್ನು ವಿವರವಾಗಿ ಬರೀಬೇಕು, ಸಪ್ರೇಟಾಗಿ ಬರೀಬೇಕು. ಒಂದು ಎರಡು ಮೂರು ನಾಲ್ಕು ಬೇಕಾದರೆ ಒಂದು ಎರಡು ಮೂರು ಅಂತ ಪ್ರತ್ಯೇಕವಾಗಿ ಬರೀಬೇಕು. ಡಿಸ್ಟಿಂಕ್ಟ್ ಆಗಿರಬೇಕು, ಸಪ್ರೇಟಾಗಿರಬೇಕು ಅಂತ ಹೇಳ್ತಾರೆ ಸಿ ಪಿ ಸಿನಲ್ಲಿ. ಆ ಥರ ಹೇಳಿ ತಗೋಬೇಕಾಗತ್ತೆ. ಈಗ ಕೆಲವು ಸಂದರ್ಭ ಏನಾಗುತ್ತೆ ಗೊತ್ತಾ, ಕೋರ್ಟಲ್ಲಿ ವಿಚಾರಣೆ ಆಗ್ತಾ ಜಡ್ಜ್ಮೆಂಟಿಗೆ ಬಂತ ಅಥವಾ ಜ ಆರ್ ಆರ್ಗ್ಯುಮೆಂಟ್ ಕೇಳ್ತಾ ಕೋರ್ಟಿಗೆ ಅನಿಸುತ್ತೆ, ಕೋರ್ಟಿಗೆ ಲಾಯರ್ಗಳಿಗೆ ಅನಿಸುತ್ತೆ, ಈ ಕೇಸಲ್ಲಿ ಇವರು ಇನ್ನೊಂದು ಈ ಥರದ ಪ್ರಾರ್ಥನೆ ಕೇಳಬೇಕಿತ್ತು, ಅಡಿಷನಲ್ ಆಗಿ ಕೇಳಿಲ್ಲ, ಇವ್ರಿಗೆ ತೊಂದರೆ ಆಗತ್ತೆ ಅಂತ. ಆಗ ಆಗ ಆ ಸಂದರ್ಭದಲ್ಲಾದರೂ ನೀವು ಮನೆಗಂಡು ತಿದ್ದುಪಡಿ ಮಾಡಿಕೊಂಡು ನಿಮ್ಮ ಪ್ಲೈಂಟನ್ನು ಅಥವಾ ದಾವಾ ಅರ್ಜಿನ ಬೇರೆ ಪರಿಹಾರ ಕೇಳಬೇಕಾಗತ್ತೆ. ಇಲ್ಲದೆ ಹೋದರೆ ಕೋರ್ಟಿಗೆ ಗೊತ್ತಾದರೂ ಕೂಡ ನ್ಯಾಯಾಧೀಶರಿಗೆ ಗೊತ್ತಾಗತ್ತೆ. ಈ ನಿಮ್ಮ ಸಾಕ್ಷ್ಯ ನಿಮ್ಮ ಸಾಕ್ಷ್ಯವನ್ನು ಅವಲೋಕನ ಮಾಡಿದಾಗ ನಿಮ್ಮ ಆರ್ಗ್ಯುಮೆಂಟ್ ಕೇಳ್ತಾ ಇರ್ಬೇಕಾದ್ರೆ ಕೋರ್ಟಿಗೆ ಗೊತ್ತಾಗುತ್ತೆ, ಇವರು ತಪ್ಪಿದ್ದಾರೆ, ದಾರಿ ತಪ್ಪಿದ್ದಾರೆ, ಇನ್ನೊಂದು ಕೇಳಬೇಕಿತ್ತು, ಸ್ವಾಧೀನ ಕೇಳಬೇಕಿತ್ತು, ಕೇಳಿಲ್ಲ, ಗೊತ್ತಾಯ್ತಾ? ಅಥವಾ ಬಡ್ಡಿ ಕೇಳಬೇಕಿತ್ತು ಹಣದ ಜೊತೆಗೆ ಕೇಳಿಲ್ಲ, ಬಡ್ಡಿನ ಇಂಥ ತಾರೀಕಿಂದ ಕೇಳಬೇಕಿತ್ತು ಕೇಳಿಲ್ಲ, ಸ್ವಾ ಇದು ವಿಭಾಗ ಕೇಳಿದ್ದಾರೆ, ಬೌಂಡ್ರಿ ಗುರುತಿಸಿ ನನಗೆ ಸ್ವಾಧೀನ ಕೊಡಿಸಿ ಆಸ್ತಿ ಅಂತ ಕೇಳಿಲ್ಲ, ಇತ್ಯಾದಿಗಳೆಲ್ಲ ಕೋರ್ಟಿಗೆ ಗೊತ್ತಾಗತ್ತೆ. ಆದರೆ ಕೋರ್ಟ್ ಹೇಳಕ್ಕೆ ಬರಲ್ಲ, ಗೊತ್ತಾಯ್ತಾ? ನೀವೇ ಅದನ್ನು ಮನಗಂಡು, ಕೆಲವು ಸಂದರ್ಭದಲ್ಲಿ ನ್ಯಾಯಾಧೀಶರು ಹೇಳ್ತಾರೆ, ಆದರೆ ಎಲ್ಲ ಸಂದರ್ಭದಲ್ಲೂ ಎಲ್ಲರೂ ಸ್ವಭಾವನೂ ಒಂದೇ ಥರ ಇರಲ್ವ. ಆದ್ದರಿಂದ ನೀವೇ ಅದನ್ನು ಮನಗಂಡು ಯಾವ ಸಂದರ್ಭದಲ್ಲಿ ಯಾವ ಪರಿಹಾರವನ್ನು ಯಾವ ಜಡ್ಜ್ಮೆಂಟನ್ನು ಕೇಳಬೇಕು ಅಂತಕ್ಕಂಥದ್ದು ನೀವು ತಿಳ್ಕೊಂಡು ಅದರ ಸಾಧಕ ಬಾಧಕನ ಮೊದಲೇ ಹೇಳ್ದಂಗೆ ಯೋಚನೆ ಮಾಡಿ ತೊಗೋಬೇಕಾಗತ್ತೆ. ಇಲ್ಲದೆ ಹೋದರೆ ಕೋರ್ಟು ನೀವು ಕೇಳಿರೋದನ್ನು ಬಿಟ್ಟು ಬಾಕಿ ಕೊಡೋಕ್ಕೆ ಸಾಧ್ಯವಿಲ್ಲ. ಸುಪ್ರೀಂ ಕೋರ್ಟ್ ಕೂಡ ಹೇಳಿದೆ, ಕೊಡಬೇಡಿ, ಏನು ಕೇಳಿದಾರೋ ಅದನ್ನು ಮಾತ್ರ ಕೊಡಿ ಅಂತ ಹೇಳುತ್ತೆ. ಏನು ಮಾಡ್ತೀರಾ? ಆದ್ದರಿಂದ ನಿಮ್ಮ ಮನಸ್ಸಿನಲ್ಲಿ ಒಂದು ಪ್ರಮುಖವಾದ ವಿಷಯ ಗೊತ್ತಿರಲಿ, ಕೋರ್ಟಿಗೆ ಹೋಗ್ಬೇಕಾದ್ರೆ ನೀವು ಏನು ದಾವಾ ಹಾಕ್ತಾಯಿದ್ದೀನಿ, ಏನನ್ನು ಕೇಳ್ತಾ ಇದ್ದೀನಿ, ಆ ಏನು ಕೇಳ್ತಾ ಇದ್ದೀನಲ್ಲ, ಯಾವ ಪರಿಹಾರ ಬೇಕು, ಯಾವ ಜಡ್ಜ್ಮೆಂಟ್ ಬೇಕು ಅಂತ, ಅದು ನನ್ನ ಪರಿಸ್ಥಿತಿಗೆ ನನ್ನ ಒಂದು ಸಂದರ್ಭಕ್ಕೆ ಸಾಕೆ ಅಥವಾ ಬೇರೆ ಏನಾರ ಕೇಳಬೇಕಂತಕ್ಕಂಥದ್ದನ್ನು ನೀವು ಮನಗಾಣಬೇಕು. ಮನಗಂಡು ಆ ಪ್ರಕಾರ ಕೇಳಬೇಕಾಗತ್ತೆ. ಇಲ್ಲದೆ ಹೋದರೆ ಕೋರ್ಟ್ ಕೊಡೋಕ್ಕಾಗಲ್ಲ. ಆಮೇಲೆ ಜಡ್ಜ್ಮೆಂಟ್ ಆದಮೇಲೆ ಕೈ ಹಿಚ್ಚಿಕೊಂಡ್ರೆ ಏನು ಉಪಯೋಗ ಆಗಲ್ಲ. ಮೇಲ್ಗಡೆ ಕೋರ್ಟಿಗೆ ಹೋದರೂ ಏನು ಮಾಡೋಕ್ಕಾಗಲ್ಲ. ಮೇಲ್ಗಡೆ ಕೋರ್ಟಲ್ಲಿ ಹೋದರೂ ಅಷ್ಟೇ ಹೇಳ್ತಾರೆ, ನೀವೇನು ಕೇಳಿದ್ರೆ ಆ ಒಂದು ರಿಲೀಫನ್ನು, ಆ ಒಂದು ಜಡ್ಜ್ಮೆಂಟ್ ಡಿಕ್ರಿನ ಕೋರ್ಟ್ ಕೊಟ್ಟಿದೆ, ನೀವು ಕೇಳದೆ ಇರೋದನ್ನು ಕೋರ್ಟ್ ಕೊಡೋಕ್ಕೆ ಬರಲ್ಲಪ್ಪ ಅನ್ನೋ ಮಾತನ್ನು ಹೇಳುತ್ತೆ. ಆದ್ದರಿಂದ ನನ್ನ ಇವತ್ತಿನ ಮಾತಿನ ಮೂಲಕ ನಿಮ್ಗೆ ಹೇಳೋಕ್ಕೆ ಪ್ರಯತ್ನ ಪಡ್ತಾ ಇರೋದು ಮತ್ತು ಮನವರಿಕೆ ಮಾಡ್ಕೊಡೋಕ್ಕೆ ಪ್ರಯತ್ನ ಪಡ್ತಾ ಇರೋದು ಇಷ್ಟೇ. ನೀವು ಏನನ್ನು ಕೋರ್ಟ್ನಿಂದ ಕೇಳಬೇಕು, ಯಾವ ಥರದ ಜಡ್ಜ್ಮೆಂಟ್ ಡಿಗ್ರಿ ಬೇಕು, ಏನು ಪರಿಹಾರ ಬೇಕು ಕೋರ್ಟ್ನಿಂದ ಅಂತಕ್ಕಂಥದ್ದನ್ನು ಸ್ಪಷ್ಟವಾಗಿ ಪ್ರತ್ಯೇಕವಾಗಿ ದಾವಾದಲ್ಲಿ ಕೇಳಿಬಿಡಿ. ಇಲ್ಲದೆ ಹೋದರೆ ನೀವು ಕೇಳದಿರುವ ಪರಿಹಾರವನ್ನು, ಕೇಳದಿರುವ ಆಜ್ಞೆಯನ್ನು, ಕೇಳದಿರುವ ಜಡ್ಜ್ಮೆಂಟನ್ನು, ಕೇಳದಿರುವ ಡಿಕ್ರಿಯನ್ನು ಕೋರ್ಟು ಕೊಡೋಕ್ಕೆ ಬರಲ್ಲ. ಅದಕ್ಕೆ ಪ್ರತಿಬಂಧ ಇದೆ, ಅದು ವಿವೇಚನಾಧಿಕಾರ ಬಳಸಿ ಕೂಡ ಕೊಡೋಕ್ಕೆ ಬರಲ್ಲ. ಗೊತ್ತಾಯ್ತಾ? ಇಷ್ಟು ಹೇಳಿ ನಾನು ಇವತ್ತು ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ. ನಮಸ್ಕಾರ.